ಅಸ್ಪೃಶ್ಯ ಆಗಿರ್ತಕ್ಕಂಥ ಸಮಾಜ, ಪುರುಷರು ಮಹಿಳೆಯರ ನಡುವೆ ತಾರತಮ್ಯವನ್ನು ಇಟ್ಕೊಂಡಿರ್ತಕ್ಕಂಥ ಸಮಾಜ, ಧರ್ಮ ಧರ್ಮಗಳ ನಡುವೆ ತಾರತಮ್ಯವನ್ನು ಬೆಳೆಸ್ತಾ ಇರತಕ್ಕಂಥ ಕೋಮುವಾದಿಗಳು ಅಟ್ಟಹಾಸ ಮೆರೀತಾ ಇರುವಂತ ಸಮಾಜ.
ಎನ್ಎನ್ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಸಂಗೀತ.
ಇಂಥ ಸಮಾಜದಿಂದ ವ್ಯಕ್ತಿಗಳು ಎಂತವರು ಬರ್ತಾರೆ ಅಂತ ಹೇಳಿದ್ರೆ ಬಹುತೇಕ ಈ ಸಮಾಜವನ್ನು ಪ್ರತಿನಿಧಿಸುವಂತ ವ್ಯಕ್ತಿತ್ವಗಳೇ ಬರ್ತಾರೆ. ಆದ್ರೆ ಸಿಪಿಐಎಂ ಪಕ್ಷ ಅಂತ ವ್ಯಕ್ತಿತ್ವಗಳನ್ನ ಮಾರ್ಪಾಡು ಮಾಡಿ ಇವತ್ತು ಬೇಕಾಗಿರ್ತಕ್ಕಂಥ ವ್ಯಕ್ತಿ ನೆನಪು ಮಾಡ್ಕೊಳ್ತಾ ಇದ್ದೀವಿ. ಆ ಪ್ರಾಮಾಣಿಕತೆ, ಆ ಸಾಮಾಜಿಕ ಕಳಕಳಿ, ಆ ಬದ್ಧತೆ, ದೌರ್ಜನ್ಯ ವಿರುದ್ಧ ಸಮರಶೀಲವಾದಂತಹ ಹೋರಾಟ, ರಾಜಿ ಇಲ್ಲದಂತ ಮನೋಭಾವ ಅದೇನಾದರೂ ರೂಪುಗೊಂಡಿದ್ರೆ ಅದು ಸಿಪಿಐಎಂ ಪಕ್ಷದ ಬಹಳ ದೊಡ್ಡ ಕೊಡುಗೆ ಅಂತಕ್ಕಂಥ ಅಂಶವನ್ನ ಇವತ್ತು ನಾನು ನೆನಪು ಮಾಡೋದಕ್ಕೆ ಬಯಸ್ತಾ ಇದ್ದೇನೆ. ಆದ್ರಿಂದ ಯಾವುದೇ ಒಬ್ಬ ವ್ಯಕ್ತಿ ಇವತ್ತು ಸಿಪಿಐಎಂ ಪಕ್ಷದ ಸದಸ್ಯನಾಗಬೇಕು ಅಂತ ಆದ್ರೆ ಸಿಪಿಐಎಂ ಪಕ್ಷ ಅವನ ಹಳೆಯ ವ್ಯಕ್ತಿತ್ವ ಏನಿದೆ ಈ ಸಮಾಜದಿಂದ ಬಂದಂತ ಸಂದರ್ಭದಲ್ಲಿ ಒಂದಾವ ಜಾತಿವಾದಿ ಆಗಿರ್ತಾನೆ, ಎಲ್ಲಾ ಸಮಸ್ಯೆಗಳ ಮೂಲ ದೇವರು ಅಂತೇಳಿ ದೇವರು ಪೂಜೆ ಮಾಡೋನಾಗಿರ್ತಾನೆ, ಈ ಸಮಾಜ ಬದಲಾವಣೆ ಮಾಡೋಕೆ ಆಗುದಿಲ್ಲ ಅಂತೇಳಿ ನಂಬಿರ್ತಾನೆ. ಅಂತ ಎಲ್ಲ ಅವಗುಣಗಳನ್ನ ಹಳೆಯ ವ್ಯಕ್ತಿತ್ವದಿಂದ ಕಳಚಿ ಈ ಸಮಾಜವನ್ನ ಬದಲಾವಣೆ ಮಾಡೋದಕ್ಕೆ ಸಾಧ್ಯತೆ ಇದೆ. ಅದು ಈ ದಿಸೆಯಲ್ಲಿ ನಡ್ಕೊಳ್ಳಿಕ್ಕೆ ಸಾಧ್ಯ ಆದ್ರೆ ಮಾತ್ರ ಅಂತೇಳಿ ಹೊಸ ಒಂದು ವ್ಯಕ್ತಿತ್ವವನ್ನ, ಹೊಸದೊಂದು ಗುಣವನ್ನ ಸಿಪಿಎಂ ಪಕ್ಷ ಆರಂಭದಿಂದಲೇ, ಪಕ್ಷಕ್ಕೆ ಸದಸ್ಯರಾದಂತಹ ಸಂದರ್ಭದಿಂದಲೇ ಒಂದು ಹೊಸ ವ್ಯಕ್ತಿತ್ವವನ್ನ, ಒಂದು ಸಾಮಾಜಿಕ ಕಳಕಳಿಯ ನಿಜವಾದಂತ ರೂಪವನ್ನ ಅದು ರೂಪಿಸುವಂತ ಕೆಲಸ ಸಿಪಿಎಂ ಪಕ್ಷ ಮಾಡ್ತಾ ಇದೆ ಅಂತಕ್ಕಂಥ ಅಂಶವನ್ನ ನಾವು ಗಮನಿಸ್ತಾ ಇದ್ದೇವೆ. ಹಾಗಾಗಿ ಒಬ್ಬ ನಿಷ್ಪೃಹ ಕಾರ್ಯಕರ್ತನಾಗಿ ಸಿಪಿಐಎಂ ಪಕ್ಷದ ಧೋರಣೆಗೆ ಬದ್ಧನಾಗಿ, ಸಿಪಿಐಎಂ ಪಕ್ಷದ ಸಂಘಟನಾ ನೀತಿಗೆ ಬದ್ಧರಾಗಿ ಅವರು ಅಹರ್ನಿಶಿ ದುಡಿದಿರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ವಿ. ಅವರಿಗೆ ಭ್ರಷ್ಟಾಚಾರ ಅಂದ್ರೆ ಸಹಿಸೋದಕ್ಕಾಗ್ತಾ ಇರ್ಲಿಲ್ಲ. ಸಣ್ಣ ಭ್ರಷ್ಟಾಚಾರವನ್ನು ಅವರು ಸಹಿಸ್ತಾ ಇರಲಿಲ್ಲ. ಸಿಪಿಐಎಂ ಪಕ್ಷದ ಸದಸ್ಯ ಒಂದು ಹತ್ತು ಪೈಸೆ, ಒಂದು ರೂಪಾಯಿ, ಎರಡು ರೂಪಾಯಿ ಭ್ರಷ್ಟಾಚಾರ ಮಾಡ್ತಾ ಇದ್ರು ಕೂಡ ಅವರು ಅದನ್ನ ಅಂದ್ರೆ ಹೆಚ್ಚುವರಿ ಖರ್ಚು ಮಾಡ್ತಾ ಇದ್ರೆ ಅದನ್ನ ಭ್ರಷ್ಟಾಚಾರ ಅಂತ ಹೇಳಿ ಪರಿಗಣಿಸ್ತಾ ಇದ್ದಾರೆ. ಆ ರೀತಿಯ ಒಂದು
ಯಾವಾಗ ಚಲೋ ಯಾವಾಗ ಚಲೋ
ವ್ಯಕ್ತಿತ್ವ ಅಂತಕ್ಕಂಥ ಅಂಶವನ್ನು ನಾವು ಗಮನಿಸ್ತೀವಿ. ಆ ರೀತಿ ರಾಜಿ ರಹಿತವಾಗಿ.
ಹೇಳ್ಯಾರ ಬಳಿ.
ಸಾಮಾಜಿಕ ಭದ್ರತೆಗೋಸ್ಕರ ಅವರು ದುಡಿದ್ರು ಅಂತಕ್ಕಂಥದ್ದು. ಮತ್ತೆ ಒಬ್ಬ ವ್ಯಕ್ತಿ ಈ ರೀತಿಯಲ್ಲಿ ರೂಪುಗೊಳ್ಳೋದಕ್ಕೆ ಸಾಧ್ಯತೆ ಇದೆ ಅಂತ ಹೇಳಿ ಈ ಸಮಾಜದ ಒಳಗಡೆ ಇರ್ತಕ್ಕಂಥ ಏನು ಈ ಸಮಾಜದ ಸಂಘರ್ಷದೊಳಗಡೆ ಉತ್ಪನ್ನ ಆಗ್ತದೆ ಅಂತಕ್ಕಂಥ ಅಂಶವನ್ನು ನಾವು ಗಮನಿಸ್ತೇವೆ. ಸಾವಿರದ ಒಂಬೈನೂರ ಅರವತ್ತು ಎಪ್ಪತ್ತರ ದಶಕ ಏನಿದೆ ಕರ್ನಾಟಕದಲ್ಲಿ,
ಕಾಣಲಿಲ್ಲ.
ಅದು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಭೂ ಸುಧಾರಣಾ ಕಾನೂನು ಜಾರಿಗೊಳಿಸಿರ್ತಕ್ಕಂಥ ಸಂದರ್ಭ. ಆ ಸಂದರ್ಭದಲ್ಲಿ ಭೂಮಾಲಕರ ದೌರ್ಜನ್ಯಕ್ಕೆ ಒಳಗಾಗಿ ಅನೇಕ ಜನ ದಲಿತರು, ಅನೇಕ ಜನ ಕೂಲಿಕಾರರು, ಅನೇಕ ಜನ ಸಣ್ಣ ರೈತರು ಅವ್ರ ಭೂಮಿಯನ್ನ ಕಳೆದುಕೊಂಡು ಕೂಲಿಕಾರರಾಗಿ ಬೀದಿಗೆ ತಳ್ಳಲ್ಪಟ್ಟಂತ ಸಂದರ್ಭದಲ್ಲಿ ಅವರ ಒಳಗಡೆ ಆಕ್ರೋಶ, ಭೂಮಾಲಕರ ವಿರುದ್ಧ, ಸರ್ಕಾರದ ವಿರುದ್ಧ ಏನ್ ಕಥ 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 ಕುದಿತಾ ಇತ್ತು. ಅಂತದೊಂದು ಸಂದರ್ಭದಲ್ಲಿ ಭೀಮಸಿ ಕಲಾದಿ ಅಂತ ವ್ಯಕ್ತಿ ನಾಯಕನಾಗಿ ಹೊರಗಡೆ ಬಂದರು ಅಂತಕ್ಕಂಥ ಅಂಶವನ್ನು ಕೂಡ ನಾವು ಗಮನಿಸ್ತೇವೆ. ಆದ್ರಿಂದ ಯಾವುದೇ ಒಂದು ನಾಯಕತ್ವ, ಒಂದು ವ್ಯಕ್ತಿತ್ವ ಅಂತಕ್ಕಂಥದ್ದು ಆ ಕಾಲದ ಈ ಸಂಘರ್ಷ ಏನಿದೆ ಆ ಸಂಘರ್ಷದ ಉತ್ಪನ್ನವಾಗಿ ಹೊರಗಡೆ ಬರ್ತದೆ ಅಂತಕ್ಕಂಥ ಅಂಶವನ್ನು ಕೂಡ ನಾವು ಗಮನಿಸಬೇಕು. ಹೀಗಾಗಿ ನಾವು ವಿನಂತಿ ಮಾಡ್ತಾ ಇದ್ದೇವೆ, ಚುನಾವಣೆಯಲ್ಲಿ ನಾವು ಗಮನಿಸಿ, ಅದರಿಂದ ನಾನು ವಿನಂತಿ ಮಾಡ್ತಾ ಇದ್ದೇನೆ, ಇವತ್ತು ಜನತೆಗೆ ಆ ರೀತಿಯ ಕಳಕಳಿ ಇದೆ. ಸಮಾಜ ಬದಲಾವಣೆ ಆಗಬೇಕು, ಶಾಂತಿ ನೆಮ್ಮದಿ ಇರಬೇಕು, ದೌರ್ಜನ್ಯ ದಬ್ಬಾಳಿಕೆಗಳಿರಬಾರದು, ಪುರುಷ ಮಹಿಳೆ ಸಮಾನವಾಗಿರಬೇಕು, ಸಮಾಜದಲ್ಲಿ ಜಾತಿ ಭೇದ ಇರಬಾರದು, ಅಸ್ಪೃಶ್ಯತೆ ಇರಬಾರದು. ಒಂದೇ ಒಂದು ದಿವಸ ಕಾಮ್ರೇಡ್ ಭೀಮಸಿ ಕಲಾ
ಕಾಮ್ರೇಡ್ ಭೀಮ್ಸಿ ನಮಗೆ ಕಾಣಿಸ್ತಾರೆ. ಕೃಷಿ ಕೂಲಿಗಾರರಿಗೆ ಏನಾದರೂ ಕೂಡ ನ್ಯಾಯ ಸಿಕ್ಕಿದೆ ಅಂತ ಹೇಳಿದ್ರೆ ಅಲ್ಲಿ ನಮಗೆ ಭೀಮ್ಸಿ ಕಾಣಿಸ್ತಾರೆ. ದಲಿತರ ವಿರುದ್ಧದ ದೌರ್ಜನ್ಯದಲ್ಲಿ ಎಷ್ಟು ಒಂದು ಮನುಷ್ಯ ಅನ್ನುವಂಥದ್ದನ್ನೇ ಮರೆತು ಅವರನ್ನ ಈಗಲೂ ಕೂಡ ಎರಡು ನೋಟ. ಮತ್ತೆ ಮೊನ್ನೆ ಕೊಪ್ಪಳದಲ್ಲಿ ನಡೆದಂತ ಒಂದು ಘಟನೆ, ಕ್ಷೌರ ಮಾಡುವಂತವನು ಅವನು ಹಿಂದುಳಿದ ವರ್ಗದವನೇ, ಅವನಿಗಿಂತ ಹಿಂದುಳಿದಿರ್ತಕ್ಕಂಥ ಒಬ್ಬ ದಲಿತನಿಗೆ ನಾನು ಕ್ಷೌರ ಮಾಡಲ್ಲ ಅಂತ ಹೇಳಿ ಮಾತಿಗೆ ಮಾತು ಬೆಳೆದು ಅಲ್ಲಲ್ಲಿ ಅವನನ್ನ ಮರ್ಡರ್ ಮಾಡಿರೋದು ಯಲಬುರ್ಗ ತಾಲೂಕಲ್ಲಿ ಇವತ್ತಿಗೂ ಕೂಡ ನಾವು ನೋಡ್ತಾ ಇದೀವಿ. ಸೊ ಈ ರೀತಿ ದಲಿತರ ದೌರ್ಜನ್ಯ ಎಲ್ಲೆಲ್ಲಿ ಇರ್ತಾ ಇದೆ, ಆದ್ರೂ ಕೂಡ ಈ ಸಮಾಜದ ಒಳಗಡೆ ಎಲ್ಲೋ ಒಂದು ಕಡೆ ಕೆಲವರಿಗೆ ಅವರಿಗೆ ನ್ಯಾಯ ಸಿಕ್ಕಿದೆ ಅಂತ ಹೇಳಿದ್ರೆ ಅಲ್ಲಿ ನಮಗೆ ಕಾಮ್ರೇಡ್ ಭೀಮ್ಸಿ ಕಾಣಿಸ್ತಾರೆ ಅನ್ನುವಂಥದ್ದನ್ನ ನಾವಿಲ್ಲಿ ನೆನಪಿಟ್ಕೋಬೇಕು. ಇಷ್ಟು ದೊಡ್ಡ ಪ್ರಮಾಣದ ಹೆಣ್ಮಕ್ಳು ನಮ್ಮಲ್ಲಿ ನಮ್ಮೊಂದಿಗೆ ಬಂದಿದ್ದಾರೆ. ಇವರು ಕೇವಲ ಯಾವುದೋ ಒಂದು
ಮಾಡಿಕೊಡ್ತಾ ಇದ್ರು. ಆವಾಗಿನ ಸಂದರ್ಭ ಬಹಳ ಸರಳ ಸಜ್ಜನ ವ್ಯಕ್ತಿ ಅವರು. ನಮ್ಮ ಪಕ್ಷದ ಸಮ್ಮೇಳನ ಚಿಕ್ಕಬಳ್ಳಾಪುರದಲ್ಲಿ ನಡೆದಾಗ ಪತ್ರಕರ್ತರ ಆಕರ್ಷಣೆಗೊಳಗಾದವರು ಭೀಮಸಿ ಕಲಾದಗಿ ಅವರು.
ಯಾಕಂತ ಹೇಳಿದ್ರೆ.
ಆದಂತ ನಾಡು ನುಡಿ ನಾಣ್ಣುಡಿ ಇದೆ, ಶರಣರ ಬಾಳನ್ನ ಮರಣದಲ್ಲಿ ನೋಡುವಂತ. ಅದೇ ರೀತಿ ಮಹಾಭಾರತದಲ್ಲಿ ಧರ್ಮರಾಯನಿಗೆ ಒಬ್ಬ ಯಕ್ಷ ಐದು ಪ್ರಶ್ನೆಗಳನ್ನ ಕೇಳ್ತಾನೆ. ಅದರಲ್ಲಿ ಒಂದು ಪ್ರಶ್ನೆ ಏನು ಅಂತ ಹೇಳಿದ್ರೆ, ಜಗತ್ತಿನ ಅತಿ ದೊಡ್ಡ ಆಶ್ಚರ್ಯ ಯಾವುದು ಅಂತ.
ಮುಖಂಡ, ರೈತ ನಾಯಕರು, ಈ ಭಾಗದಾಗ ಹೋರಾಟಕ್ಕೆ ಗುರುತಿಸಿಕೊಟ್ಟವರು ಮಹಾನ್ ಭೀಮಸಿ ಕಲಾದಗಿಯವರು. ಅವರು ಕಳೆದ ಐದನೇ ತಾರೀಕಿಗೆ ನಿಧನರಾದರು. ಅವರ ಒಂದು ನುಡಿನಮನ ಒಂದು ಕಾರ್ಯಕ್ರಮದ ನಿಮಿತ್ತವಾಗಿ ತಾವೆಲ್ಲ ಅಂಗನವಾಡಿ ತಾಯಂದಿರು, ಗ್ರಾಮ ಪಂಚಾಯತ್ ನೌಕರದಾರರು, ಎಲ್ಲ ಅಪಾರ ಅಭಿಮಾನಿಗಳು ಹಳ್ಳಿಗಳಲ್ಲಿ ಇವತ್ತು ಸಣ್ಣ ಸಣ್ಣ ಮಳೆ ಹತ್ತರು ಕೂಡ ತಾವು ಬಿಟ್ಟು ಕಲಾದಗಿಯವರಿಗೆ ಅಂತಿಮ ನಮನವನ್ನ ಹೇಳ್ಬೇಕಂತಕೊಂಡು ಬಂದಿರತಕ್ಕಂಥ ನಮ್ಮ ತಾಯಂದಿರಿಗೆ ಹಲವಾರು ಬಂಧುಗಳಿಗೆ ಹೃತ್ಪೂರ್ವಕವಾಗಿ ಸ್ವಾಗತವನ್ನ ಬಯಸ್ತಿದ್ದೇನೆ ಬಂಧುಗಳೇ. ಅದೇ ರೀತಿಯಾಗಿ ಇವತ್ತು ರಾಜ್ಯದಿಂದ ಮಹಿಳಾ ಸಂಘಟನೆ ಮುಖಂಡರಾಗಿರ್ತಕ್ಕ ವರಲಕ್ಷ್ಮಿ ಅವರು, ನಮ್ಮ you Basavaraj ಅವರು, ಕರ್ನಾಟಕ ಪ್ರಾಂತ ರೈತ ಸಂಘದವರು, ಗ್ರಾಮ ಪಂಚಾಯತ್ ನೌಕರದವರು, ಅನೇಕರು ಇವತ್ತೆಲ್ಲ ರಾಜ್ಯದ ಮೂಲೆ ಮೂಲೆಗಳಿಂದ ನುಡಿ ನಮನವನ್ನು ಸಲ್ಲಿಸಲಿಕ್ಕೆ ಬಂದಿರತಕ್ಕಂಥ ಎಲ್ಲ ಗುರುಹಿರಿಯರಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಕಲಾದಗಿ ಮಿಂಚಿ ಮಾವ, ನಮ್ಗ ಸಾದರ ಮಾವ ಮತ್ತು ನನ್ನ ನಮ್ಮ ಅತ್ತೆಯವರು ಗಂಗಪ್ಪ ತಾಯಿಯವರ ಪಾದಾರಗಳಿಗೆ ಹಣೆ ಮಣಿದು ನಾನು ಎರಡೇ ಎರಡು ಮಾತುಗಳನ್ನು ಹೇಳಲಿಕ್ಕೆ ಬರ್ತೇನೆ. ನನ್ನ ತಾಯಿಯಂದಿರೇ, ತಾವೆಲ್ಲ ಅವರ ಹೋರಾಟದಿಂದ ನಮ್ಮ ಪಗಾರ ತಮ್ಮ ಹೆಚ್ಚಾಗಿದೆ. ಅನೇಕ ಇವತ್ತು ನೌಕರಿಗಳು ಕಾಯಮಾಗಿದೆ, ಅನೇಕ ಬಡವರಿಗೆ ನ್ಯಾಯ ಸಿಕ್ಕಿದೆ, ಭೂಮಿ ಇಲ್ಲದವರಿಗೆ ಭೂಮಿ ಸಿಕ್ಕಿದೆ. ಅದಕ್ಕೆಲ್ಲ ತಮ್ಮ ಅಂತಿಮ ನಮನವನ್ನು ಸಲ್ಲಿಸಕ್ಕೆ, ನುಡಿ ನಮನವನ್ನು ಸಲ್ಲಿಸಕ್ಕೆ ಬಂದಿದ್ರಿ. ಈಗ ಹೆಚ್ಚಿನ ಮಾತು ಅನೇಕ ಪತ್ರಿಕಾ ಮಾಧ್ಯಮದವರು ಕೂಡ ಬಂದಿದ್ರಿ. ನಾನು ಕಳೆದ ನನಗ ನಾನು ರಾಜಕಾರಣ ಗೊತ್ತಿಲ್ಲ. ಇವತ್ತು ನಾನು ಪಿ ಯು ಸಿ ಓದ್ತಿದ್ದ, ಅಲ್ಲಿ ಎಸ್ ಎಸ್ ಎಲ್ ಸಿ ಮುಗೀತು ಇಂಡಿ ಒಳಗ ಇಂಡಿ ಒಳಗ ಮುಗಿಯೋಣ ನಮ್ಮ ಅತ್ತೆಯವರಲ್ಲಿ ನಾ ಇಲ್ಲಿ ಬರ್ಬೇಕಾದ್ರೆ ಇಲ್ಲಿ ತಟ್ಟಿನ ಮನೆ ಹೆಂಗ್ ಇರ್ತೀವೋ ಅಂತಂದ್ರು. ಇಲ್ಲಿ ನಾನು ಅಲ್ಲಿ ನಮ್ದು ಹೈರಾಣ, ಇಲ್ಲಿ ಹೈರಾಣ, ಸುತ್ತ ಮ್ಯಾಲ ಪತ್ರ ಬಡ್ಡಾಕ ಅವೆಲ್ಲ ತಟ್ಟಿ ಹಂದಿಗಳು ಹೋಗ್ತಿದ್ವು. ಅದ್ರಾಗ ನಮ್ಮ ಸುರೇಶ.
ಮುಂದುವರಿಸಿಕೊಂಡು ಹೋಗ್ಲಿಕ್ಕೆ ನಾವೆಲ್ಲರೂ ಪ್ರಯತ್ನ ಮಾಡಬೇಕು. ಆದ್ರೆ ಅದನ್ನೇ ಇಟ್ಟುಕೊಂಡ್ರೆ ಅವರು ಒಂದು ನುಡಿ ನಮನ ಸಲ್ಲಿಸಲಿಕ್ಕೆ ಒಂದು ನಮಗ ಒಂದು ಆ ಸ್ಫೂರ್ತಿದಾಯಕ ಆಗ್ತದ ಅಂತ ಹೇಳ್ತಿದ್ರೆ ಅವರು ಬಿಟ್ಟು ಹೋದಂತ ಎಲ್ಲ ಕೆಲಸಗಳು ನಾವು ಮುಂದುವರಿಸಿಕೊಂಡು ಹೋಗ್ಬೇಕಂತ ಹೇಳ್ತೀನಿ. ನನ್ನ ಎರಡು ಮಾತುಗಳನ್ನ ಮುಗಿಸ್ತೇನೆ. ಧನ್ಯವಾದ. ಮತ್ತೆ ಎಲ್ಲ ಅಂಗನವಾಡಿ ಕಾರ್ಯಕರ್ತರು ಯಾರು ಹೋಗ್ಬಾರ್ದು, ಉಳಿಬೇಕು. ಇದು ಸಭೆ ಮತ್ತೊಂದು ಕಡೆ.
ಧನ್ಯವಾದಗಳು ಕಾಮ್ರೇಡ್ ಶಾಂತಾ ವೆಂಕಿ ಅವರಿಗೆ. ಅದೇ ರೀತಿಯಾಗಿ ಆರ್ ಕೆ ದೇಸಾಯಿ ಅವರು.
ಅದಕ್ಕಿಂತ ಪೂರ್ವದಲ್ಲಿ ನಾನು ಕರ್ನಾಟಕ ಪ್ರಾಂತದಲ್ಲಿ ಕೆಲಸ ಮಾಡುವುದೇ ಅವ್ರ ಜೊತೆ ಕೆಲಸ ಹಲವಾರು ಹೋರಾಟಗಳನ್ನ ಮಾಡ್ತಾ ಇದ್ದೀವಿ. ಒಂದು ಸಂದರ್ಭದಲ್ಲಿ ಬಿಜಾಪುರದಿಂದ ಬೆಂಗಳೂರಿಗೆ
ಅವರ ಜೊತೆ ನಮಗೆ ಬಹಳ ಒಡನಾಟ ಬಂತು. ನಾವೆಲ್ಲ ಒಟ್ಟಿಗೆ ಜಂಟಿ ಹೋರಾಟದಲ್ಲಿದ್ದೀವಿ. ಪ್ರತಿ ಚಳವಳಿಯಲ್ಲಿ ಕೂಡ ಅವರು ಮುಂದಾಳತ್ವವನ್ನು ತಗೋತಾ ಇದ್ರು. ರೈತ ಚಳವಳಿಯಲ್ಲಿ, ಕಾರ್ಮಿಕ ಚಳವಳಿಯಲ್ಲಿ
ಬಹಳ ಸೂಕ್ತವಾಗಿತ್ತು. ಅವ್ರು ಮಾಡ್ತಾ ಇದ್ದ ಬಹಳ ಹೋರಾಟಗಳನ್ನು ಮಾಡಿದ್ದಾರೆ. ಆ ಹೋರಾಟದ ಜೊತೆ ನಮ್ಮ ಜೊತೆ ಇದ್ರು ಅಂತಕ್ಕಂಥ ಖುಷಿ ನಮಗೂ ಕೂಡ ಇದೆ. ಆ ಹೋರಾಟವನ್ನ, ಆ ಹೋರಾಟದ ಧ್ವನಿಯನ್ನ ನಮ್ಮ ಎದೆಯಲ್ಲಿ ಇಳಿಸ್ಕೊಂಡು ನಮ್ಮ ಹೋರಾಟವನ್ನ ಇನ್ನೂ ಮುಂದಕ್ಕೆ ಒಯ್ತೀವಿ ಅಂತಕ್ಕಂಥ ಒಂದು ಮಾತನ್ನ ಹೇಳ್ತಾ ನಾನು ಮಾತಾಡ್ತೀನಿ.
ಮಾತಾಡ್ಕೊಂಡಿದ್ರೆ ಅದು ಏನಾದ್ರು ಚೆನ್ನಾಗಿ ಆ ಕಾರ್ಯಕ್ರಮದಲ್ಲಿ ನಾವು ಅದು ನಾನು ಅಣ್ಣಾರಾಯ ಅವರ ಜೊತೆ ಕೆಲವು ಜನ ನಮ್ಮ ಸ್ನೇಹಿತರು ಕೆಲವು ಸಲಹೆಗಳನ್ನು ಕೊಡ್ತಾರೆ. ಏನ್ ಕೊಡ್ತಾರೆ ಅಂತಂದ್ರೆ, ಬರೀ ಕಾರ್ಯಕ್ರಮ ಮಾಡಿ ಬಿಡೋದಲ್ಲ, ಭೀಮಸೇನ ಅವ್ರ ಬಗ್ಗೆ ಅವರ ಒಡನಾಟದಲ್ಲಿರುವಂತ ಮತ್ತು ಅವರ ಆ ಸಾಮಾಜಿಕ ಹೋರಾಟಗಳಲ್ಲಿ ಭಾಗಿಯಾಗಿರ್ತಕ್ಕಂಥ ಕೆಲವು.
ಸ್ಫೂರ್ತಿದಾಯಕರಾಗಿದ್ದಾರೆ. ಹೀಗಾಗಿ ಅವರಿಗೆ ನಮ್ಮೆಲ್ಲರ ಪರವಾಗಿ, ನನ್ನ ಸಂಘಟನಾ ಪರವಾಗಿ ಅವರಿಗೆ South India Federation of Trade Union ಇಂದ ಅವರಿಗೆ ನಾನು ಭೀಮಸಿಂಗ್ ಅವರಿಗೆ ನುಡಿ ನಮನ ಸಲ್ಲಿಸ್ತಾ ಇದ್ದೇನೆ. ಕ್ರಾಂತಿಕಾರಿ ಧನ್ಯವಾದಗಳು.
ನಾವು ಒಂದ್ ದಿವಸ ಅವ್ರಿಗೆ ಭೇಟಾದೆ. ಸಾಹೇಬ್ರೆ, ನಮ್ಮ ಸಮಾಜದೊಳಗ ಯಾರು ಅಧ್ಯಕ್ಷರು ಸಮರ್ಥ ಇಲ್ಲ, ನೀವು ಬಂದು ನಮಗ ಅಧ್ಯಕ್ಷರಾಗ್ರಿ ಅಂತಂದೆ. ನೀ ಯಾವ ಸಮಾಜ ಅಂತ ಕೇಳಿದ್ರು, ನಾ ಕುರುಬ ಸಮಾಜ. ಏ, ನಾ ಯಾವ ಜಾತಿಗೂ ಸೇರಿದವಲ್ಲ, ನಾ ಜಾತ್ಯತೀತ ಮನುಷ್ಯ ಅಂತ ಹೇಳಿದ್ರು. ನನ್ನ ಹತ್ತಿರ ಯಾರು ಬಡವರು ಬರ್ತಾರ, ಯಾರು ಹೆಣ್ಮಕ್ಳು ಬರ್ತಾರ, ಯಾರು ರೈತರು ಬರ್ಲಿ, ಕೂಲಿ ಕಾರ್ಮಿಕರು ಬರ್ಲಿ, ನಾ ಅಂತವ್ರು.
ತಾಲೂಕಿನಿಂದ ಆಗೋಗುತ್ತೆ ಅಂತ ನಮ್ಮ ಪದಾಧಿಕಾರಿ ಹಾಗೂ ಇವರಿಗೆ ರೈತ ಸಂಘಟನೆ ರೈತ ಸಂಘಟನೆ ಮುಖಂಡರಿಗೆ ಹಾಗೂ ನಮ್ಮ ಈ ಪತ್ರಕರ್ತರ ಮುಖಂಡರಿಗೆ ಹಾಗೂ ಈ ನಮ್ಮ ರವೀಂದ್ರ ಬಿಜ್ಜರಗಿ ಅವರ ನಮ್ಮ ಅಣ್ಣ ಭೀಮಸಿ ಕಲಾದವರು ನುಡಿ ನಮನ ಕಾರ್ಯಕ್ರಮ ಮಾಡ್ತೀವಿ ಅಂದಿದ ತಕ್ಷಣ ಆಯ್ತು ಬಿಡಿ, ನಾ ಈ ಹಾಲನ್ನು ನಿಮ್ಗೆ ಫ್ರೀಯಾಗಿ ಕೊಡ್ತೀನಿ ಅಂತ ಒಪ್ಕೊಂಡಂತ ನಮ್ಮ ಮರ್ಚೆಂಟ್ ಅಸೋಸಿಯೇಷನ್ ಅಧ್ಯಕ್ಷರಿಗೆ ಹಾಗೂ ಕಾರ್ಯದರ್ಶಿಯವರಿಗೆ, ಭೀಮಸಿ ಕಲಾದವರಿಗೆ ಲಾಲ್ ಸಲಾಂ, ಭೀಮಸಿ ಕಲಾದವರು ಚಿರಾಯು ಆಗಲಿ, ಭೀಮಸಿ ಕಲಾದವರು ಚಿರಾಯು ಆಗಲಿ, ಭೀಮಸಿ ಕಲಾದವರಿಗೆ ರೆಡ್ ಸಲ್ಯೂಟ್, ಭೀಮಸಿ ಕಲಾದವರಿಗೆ ರೆಡ್ ಸಲ್ಯೂಟ್.